ಹಾಯ್, ಹಲೋ, ನಮಸ್ಕಾರ. ಸಿನಿ ಎಫ್ಎಂನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಚಂದನವನದ ಸ್ಟಾರ್ ನಟರು ಯಾವೆಲ್ಲ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬುದನ್ನ ನೋಡೋಣ. ಜಾಹೀರಾತು ಕಂಪನಿಗಳು ಸೆಲೆಬ್ರಿಟಿಗಳನ್ನ ಕರೆಸಿ ತಮ್ಮ ಉತ್ಪನ್ನಗಳ ಬಗ್ಗೆ ಜಾಹೀರಾತು ನೀಡುವುದು ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಟ್ರೆಂಡ್. ಅನೇಕ ಸೆಲೆಬ್ರಿಟಿಗಳು ಸಿನಿಮಾಗಿಂತ ಜಾಹೀರಾತುಗಳಿಂದಲೇ ಹೆಚ್ಚು ದುಡಿಯುವುದುಂಟು. ಹಾಗಾದ್ರೆ ಡಾಕ್ಟರ್ ರಾಜ್ಕುಮಾರ್ ರಿಂದ ಹಿಡಿದು ಕೆಜಿಎಫ್ ಸ್ಟಾರ್ ಯಶ್ ವರೆಗೆ ಕನ್ನಡದ ನಟರು ಯಾವೆಲ್ಲ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಎಂಬುದನ್ನ ಇಲ್ಲಿ ತಿಳಿಯೋಣ. ಡಾಕ್ಟರ್ ರಾಜ್ಕುಮಾರ್. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕೆಎಂಎಫ್ ನಂದಿನಿ ಹಾಲಿನ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ರು. ಕೆಎಂಎಫ್ ಉತ್ತಮವಾಗಿ ಕೆಲಸ ಮಾಡ್ತಿದ್ದು, ರೈತರಿಗೆ ನನ್ನ ಕಿರು ಸಹಾಯವೆಂದು ರಾಜ್ಕುಮಾರ್ ಅವರು ಈ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ರು. ಅಂದ್ಹಾಗೆ ಅಣ್ಣವರು ಈ ಜಾಹೀರಾತಿಗಾಗಿ ಯಾವುದೇ ರೀತಿಯ ಸಂಭಾವನೆಯನ್ನು ಪಡೆದುಕೊಂಡಿರಲಿಲ್ಲ. ಉಪೇಂದ್ರ. ರಿಯಲ್ ಸ್ಟಾರ್ ಉಪೇಂದ್ರ ಕೂಡ ನಂದಿನಿ ಹಾಲಿನ ಜಾಹೀರಾತಿನಲ್ಲಿ ಸಂಭಾವನೆ ಪಡೆಯದೆ ಕಾಣಿಸಿಕೊಂಡಿದ್ರು. ಇದಲ್ಲದೆ ಅವರು ಲೂನರ್ಸ್, ಎಸ್ಎಂಕೆ ಸೂಪರ್ ಟಿಎಂಟಿ, ಇಮಾಮಿ ನವರತ್ನ, ಯುಬಿ ಎಕ್ಸ್ಪೋರ್ಟಿನ ಪಿಂಟ್ ಉತ್ಪನ್ನದ ಜಾಹೀರಾತಿನಲ್ಲಿ ಉಪೇಂದ್ರ ಕಾಣಿಸಿಕೊಂಡಿದ್ರು.
ಉಪಿ, ರಾತ್ರಿ 12 ಗಂಟೆಗೆ ಆಂಜನೇಯನ್ ಗುಡಿ ಹಿಂದೆ ಇದನ್ನೊಬ್ಬನಿಗೆ ಡೆಲಿವರಿ ಮಾಡಬೇಕು. Password cool drink. ಅವನ್ನ ಇಲ್ಲಿ ಬರಕ್ಕೆ ಹೇಳ.
ಎಲ್ಲ ಓಕೆ, ಕೂಲ್ ಡ್ರಿಂಕ್ ಯಾಕೆ? UB export soda. ಯಾಕೆ ಕೂಲ್ ಡ್ರಿಂಕ್?
ಪಿಂಟ್ ಜಾಹೀರಾತಿಗೆ ಅವರು ಬಳಸಿದ ಎಲ್ಲ ಓಕೆ ಕೂಲ್ ಡ್ರಿಂಕ್ಸ್ ಯಾಕೆ ಡೈಲಾಗ್ ಈಗಲೂ ಕೂಡ ಫೇಮಸ್. ದರ್ಶನ್. ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಾಕೌಟ್ ಬೀರ್ ಉತ್ಪನ್ನದ ಜಾಹೀರಾತಿನಲ್ಲಿ ಈ ಹಿಂದೆ ಕಾಣಿಸಿಕೊಂಡಿದ್ರು.
ಎರಡು ನಾಕೌಟ್ ಸೋಡಾ.
ಏನಪ್ಪಾ, ಬೆಳಿಗ್ಗೆ ಕೆಲ್ಸ ಜೋರಾ?
ಇಲ್ಲ ಗುರು, ದಿನ ಇರೋ ಓಡಾಟನೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಇದ್ರ ಮಧ್ಯದಲ್ಲಿ ಬಾಸ್ಗೆ ಹುಷಾರ್ ತಪ್ಪುಡ್ತು. ಒಟ್ನಲ್ಲಿ ಹೇಗೋ ಎಲ್ಲ ಮುಗಿಸ್ದೆ. ಸಂಜೆ ಶುರು ಮಾಡೋಣ. ಪವರ್ಫುಲ್ ಹಣ ವಸೂಲ್.
ಹೆಚ್ಚು ಪ್ರಾಣಿ ಪ್ರೀತಿ ಹೊಂದಿರುವ ದಾಸ ಅರಣ್ಯ ಇಲಾಖೆ ಹಾಗೂ ಕೃಷಿ ಇಲಾಖೆಯ ರಾಯಭಾರಿ ಕೂಡ ಆಗಿದ್ದರು. Shivaraj Kumar. Hat-trick hero Shivaraj Kumar ಅವರು ಕಲ್ಯಾಣ್ ಜುವೆಲರ್ಸ್ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ.
ಮೊದಲನೇ ಸಲ ಕಲ್ಯಾಣ್ಗೆ ಬಂದಿದ್ದಾರೆ. ಆಂಟಿಗೆ ಚಿನ್ನದ ಪ್ಯೂರಿಟಿ ತುಂಬಾ ಮುಖ್ಯ.
ಇವಳಿಗೆ ಮ್ಯಾನುಫ್ಯಾಕ್ಚರಿಂಗ್ ಕ್ವಾಲಿಟಿ, ಅಂಕಲ್ಗೆ exchange and resale value important. ಆಭರಣಗಳನ್ನು ಹೇಗ್ ತಯಾರಿಸ್ತಾರೆ, ಯಾವುದರಿಂದ ತಯಾರಿಸ್ತಾರೆ ಅಂತ ಗೊತ್ತಾಗ್ಬೇಕು ಸರ್ಗೆ.
ಈ ನಾಲ್ಕು ವಿಷಯದ ಅಶ್ಯೂರೆನ್ಸ್ ಬಗ್ಗೆನೇ ನಿಮ್ಮೆಲ್ರಿಗೂ ಬೇಕಾಗಿರೋದು. ಕಲ್ಯಾಣ್ ಜ್ಯುವೆಲ್ಲರ್ಸ್ ಅವರು ಇಂಟ್ರೊಡ್ಯೂಸ್ ಮಾಡ್ತಿರೋ 4 level assurance certificate. Kalyan Jewellers ಅವರು ಪ್ರತಿಯೊಂದು ಆಭರಣದಲ್ಲೂ BIS ಮುದ್ರೆ ಇರುತ್ತೆ. ಅಷ್ಟೇ ಅಲ್ಲ, ಕ್ಯಾರೆಟ್ ಅನಲೈಸಿಂಗ್ ಮಿಷನ್ ಅಲ್ಲಿ ನಿಮ್ಮ ಚಿನ್ನದ ಗುಣಮಟ್ಟವನ್ನು ಕಣ್ಣಾರೆ ನೀವೇ ನೋಡ್ಬೋದು. ಆಮೇಲೆ ಚಿನ್ನದ ಪ್ಯೂರಿಟಿಗೆ ಕಲ್ಯಾಣ್ ಅವರ ಗ್ಯಾರಂಟಿ ಅನ್ನೋಕೆ ಒಂದು assurance certificate.
Assurance number 1.
ಕಲ್ಯಾಣಲ್ಲಿ ಪ್ರತಿಯೊಂದು ಆಭರಣಗಳನ್ನು ಶ್ರದ್ಧೆಯಿಂದ ತಯಾರಿಸ್ತೀವಿ. ಕೈಗೆ ಕತ್ಗೆ ತರ್ಸದೇ ಇರಲಿ ಅಂತ ಒಡವೆಗಳಿಗೆ ಸ್ಮೂತ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕ್ವಾಲಿಟಿಗೆ, ಲೈಫ್ ಟೈಮ್ ಫ್ರೀ ಮೇಂಟೆನೆನ್ಸ್ಗೆ ಕಲ್ಯಾಣ್ ಅವರ ಗ್ಯಾರಂಟಿ ಅಂತ ಈ assurance certificate.
Assurance number 2.
ಕಲ್ಯಾಣಲ್ಲಿ ತಗೊಂಡಿರೋ ಒಡವೆಗಳನ್ನ ಫ್ಯೂಚರ್ಲಿ ಎಕ್ಸ್ಚೇಂಜ್ ಮಾಡುವಾಗ ಲೆಕ್ಕಾಚಾರ ಹೀಗೆ, ಮಾರುವಾಗ ಇದೇ ತರ ಲೆಕ್ಕ ಇರುತ್ತೆ ಅಂತ ಪರ್ಚೇಸ್ ಟೈಮ್ನಲ್ಲಿ ಗ್ಯಾರಂಟಿ ಕೊಡ್ತೀವಿ.
Assurance number 3.
ನೀವು ತಗೊಳ್ಳೋ ಒಡವೆಲಿ stone, wax, glass enamel, thread ಏನೇನಿದೆ ಅದ್ರ ವೆಯ್ಟ್ ಎಷ್ಟು ಅಂತ ಮೆನ್ಷನ್ ಮಾಡಿ ಆ ಮಾಹಿತಿಗೂ ಕಲ್ಯಾಣ್ ಅವರ ಗ್ಯಾರಂಟಿ ಅನ್ನೋದಕ್ಕೆ ಈ assurance certificate.
Assurance number 4.
Kalyan 4 level assurance certificate. ಇದು ಕಲ್ಯಾಣ್ ನಿಮಗೆ ಕೊಡ್ತಿರೋ ಗ್ಯಾರಂಟಿ.
ದಕ್ಷಿಣ ಭಾರತದ ಪ್ರಸಿದ್ಧ ನಟರು ಮತ್ತು ಅಮಿತಾಬ್ ಬಚ್ಚನ್ ಕೂಡ ಈ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದಲ್ಲದೆ ಮಣಪ್ಪುರಂ ಫೈನಾನ್ಸ್, ಗೋದ್ರೇಜ್, ನಂದಿನಿ ಹಾಲು ಸೇರಿದಂತೆ ಕೆಲ ಜಾಹೀರಾತುಗಳಲ್ಲಿ ಶಿವಣ್ಣ ಕಾಣಿಸಿಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ತಂದೆಯಂತೆಯೇ ಸಂಭಾವನೆ ಇಲ್ಲದೆ ನಂದಿನಿ ಹಾಲು ಹಾಗೂ ಸರ್ವ ಶಿಕ್ಷಣ ಅಭಿಯಾನ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದಲ್ಲದೆ ಮಲಬಾರ್ ಗೋಲ್ಡ್, ಮಣಪ್ಪುರಂ ಫೈನಾನ್ಸ್ ಮತ್ತು 7 ಅಪ್ ಉತ್ಪನ್ನಗಳ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ.
ಗಮನಕ್ಕೆ. ಪ್ರಯಾಣಿಕರ ಪ್ರಮುಖ ಗಮನಕ್ಕೆ. ಮಗ ಹೋಗ್ತಾನೆ ಅಂತ ಅಳು ಅಮ್ಮ, ಹೆಂಡತಿ ಹೋಗ್ತಾಳೆ ಅಂತ ಹ್ಯಾಪಿಯಾದ ಮಾಮ. ಚಂದದ ಚಲ್ವೆ ಹಸಿರು ಚುಡಿದಾರ್ ಹುಡುಗಿ, ಅವಳ ನಂಬೋಗಿ ಒಳಗೆ ಬರ್ಲೆ ಅಂತ ಬೇಡ್ಕೊಂತಿರೋ ಎಲ್ಲೋ ಜೀನ್ಸ್ ಜೋಗಿ. ಒಂದೊಂದು ಹೃದಯದಲ್ಲೂ ಬೇರೆ ಬೇರೆ ಲ್ಯಾಪ್ಟಾಪ್.
ಕುಣಿತೀರಾ, ಹಾಡ್ತೀರಾ, ಆಕ್ಟ್ ಮಾಡಕ್ ಬರುತ್ತಾ? ಎಲ್ಲರನ್ನೂ ಸಂತೋಷ ಪಡ್ಸಕ್ ನಿಮ್ಗೆ ಇಷ್ಟನಾ? 7 ಅಪ್ ಅಪ್ ಸ್ಟಾರ್ಟರ್ ಬಂದು ಸೇರಿ ಟಿವಿಲೂ ಬರ್ಬೋದು, 1 ಲಕ್ಷ ಗೆಲ್ಬೋದು.
I feel up.
Doctor Vishnuvardhan. Kannada ಚಿತ್ರರಂಗದ ಮೊದಲ ಆಂಗ್ರಿ ಯಂಗ್ ಮ್ಯಾನ್ ವಿಷ್ಣುವರ್ಧನ್ ಅವರು ಭಗ್ನ ಪ್ರೇಮಿಯಾಗಿ, ರೋಷಭರಿತ ಕೈದಿಯಾಗಿ, ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಹೀಗೆ ಹತ್ತು ಹಲವು ಪಾತ್ರಗಳ ಮೂಲಕ ಅಜರಾಮರವಾಗಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಶುಭ್ ಜುವೆಲ್ಲರ್ಸ್ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ರು. ಸುದೀಪ್. ಕನ್ನಡ, ತೆಲುಗು, ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿರುವ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು Jos Alukkas, Tata Sky, OLX, Paragon, Ramraj, Byju's, Denver, Thums Up ಮುಂತಾದ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಯಶ್.
ಕೆಜಿಎಫ್ ಸಿನಿಮಾ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿರುವ ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಇತ್ತೀಚೆಗೆ ಪೆಪ್ಸಿ ಕೂಲ್ ಡ್ರಿಂಕ್ಸ್ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ರು. ಜೊತೆಗೆ ಸನ್ಪ್ಯೂರ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಜಾಹೀರಾತಿನಲ್ಲಿ ರಾಧಿಕಾ ಜೊತೆ ಕಾಣಿಸಿಕೊಂಡಿದ್ರು. ಗಣೇಶ್. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಸಿನಿಮಾ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗ ಕೋಕೋ ಕೋಲಾ ತಂಪು ಪಾನೀಯ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ರು. ಅದಾದ ಮೇಲೆ ಯಾವುದೇ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿಲ್ಲ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.